Hi, hello, welcome back to my YouTube channel. ಇವತ್ತು ನನ್ನ ಮಗಳು ಪಾಸ್ತಾ ಮಾಡಿದ್ದಾಳೆ. ಸೊ ನಾನು ಯಾವುದೇ ಥರ ಡೈಲಿ ವ್ಲಾಗ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ. ಸೊ ಅವಳು ಸ್ಟಾರ್ಟ್ ಮಾಡಿದ್ಲಲ್ಲ, ಹಾಗಾಗಿ ಕಂಟಿನ್ಯೂ ಮಾಡೋಣ ಅಂತ ಮತ್ತೆ ರಿಪೀಟೆಡ್ಲಿ ಪಾಸ್ತಾ ಮಾಡ್ಕೊಂಡಿದ್ದಾಳೆ ವೆಜಿಟೇಬಲ್ಸ್ ಎಲ್ಲ ಹಾಕಿ. ಹಾಗಾಗಿ ಅದನ್ನು ವ್ಲಾಗ್ ಮಾಡಿ ತೋರ್ಸಮ್ಮ ಇನ್ನೊಂದು ಸತಿ ಅಂದು. ಸರಿ ಅಂದ್ಬಿಟ್ಟು ರೆಸಿಪಿ ಏನು ತೋರಿಸಿಲ್ಲ ಇದರಲ್ಲಿ, ಹಾಗೆ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆ ಮೆರಿಂಡಾ ಜ್ಯೂಸ್ ಹಾಕ್ಕೊಂಡು ಮಕ್ಕಳಿಬ್ರು ತಿಂತಾ ಇದ್ದಾರೆ. ಅವಳು ಜ್ಯೂಸ್ ಹಾಕೊಂಡು ಕುಡಿತಾ ಇದ್ದಾಳೆ. ನಾನು ಸ್ವಲ್ಪ ಬ್ಲೌಸ್ ಸ್ಟಿಚಿಂಗ್ ಇತ್ತು ವರಮಹಾಲಕ್ಷ್ಮಿ ಹಬ್ಬದ, ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇಬ್ಬರೂ ತಿಂತಾ ಇದ್ರಲ್ಲ, ನನಗೂ ವ್ಲಾಗ್ ಮಾಡಿ ತೋರಿಸು, ನನಗೂ ತೋರಿಸು ಅಂತಿದ್ರು. ಸೊ ಇದರಲ್ಲಿ ಬಂದು ನೆಕ್ಸ್ಟು ಕಂಟಿನ್ಯೂಟಿ ವ್ಲಾಗ್ ಇರುತ್ತೆ ನನ್ನ ಮಗಳದ್ದೇನೆ, ಅದನ್ನು ಕೂಡ ಯಾರಿಗೆಲ್ಲ ವಿಡಿಯೋ ಆಗುತ್ತೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ನಾನು ಡೈಲಿ ವ್ಲಾಗ್ ಮಾಡಬೇಕು, ಮಾಡ್ತೀನಿ ನೋಡಿ. ಹಾಗೆ ಟಾಯ್ಸ್ ತರಿಸಿದಿರೋದು.
ಒಂದ್ ನಿಮಿಷ, ಬ್ಯಾಕ್ ಆಫ್ ಸ್ಕ್ರೀನ್ ಅಲ್ಲಿ ಇದೀವಿ.
ಏ, ನನ್ಗೊಂದು ನೋಡಿಲ್ಲಿ ನಂತೆ.
ಏಯ್, ಮೈಕ್ ಮೈಕ್.
ಮೈಕ್ ಹಾಕೋ, ಮೈಕ್ ಹಾಕೋ ಮಾತಾಡಕ್ಕೆ.
ಏ, ನಂತರ ಮೈಕ್ ಹಾಕೋ ಮಾತಾಡಕ್ಕೆ.
ಆ ಥರ ಮಾತಾಡಕ್ ಮೈಕ್ ಹಾಕೋಬೇಕು, ಇಲ್ಲಿ ಹಾಕೋ.
ಏ, ನಂತರ ಶೇರ್ ಮಾಡ್ತೀನಿ ಬಿಡಮ್ಮ. Back to vlog. So ನಾವು ಟ್ರೆಂಡಿಂಗ್ ಅಲ್ಲಿ ನಡೀತಿರೋ ಎಕ್ಸಾಮ್ ಟೈಮಲ್ಲೇ ನೋಡಿದ್ವಿ ನಾವು ಇದನ್ನ.
ಲ್ಯಾಪ್ಟಾಪ್.
ತಗೊಂಡಿರ್ಲಿಲ್ಲ, 25 ರುಪೀಸ್ಗಿತ್ತು. ಇಲ್ಲಿ ಬ್ಲಿಂಕಿಟ್ ಅಲ್ಲಿ ತರಿಸಿದೀವಿ. ಇದು Diamond painting.
25 ರುಪೀಸ್ಗಿತ್ತಂತೆ, ಇವ್ರ ತಾತ ಕೊಡ್ತಾನೆ 25 ರುಪೀಸ್ಗೆ.
ಅಲ್ಲಿ ನಮ್ಮ ಸ್ಕೂಲ್ ಹತ್ರ
ಅದು ತೆಗೆದ ಬಾಕ್ಸ್. ಹಾಂ,
ಈ ಬಾಕ್ಸ್ ನೋಡಿ ಇಲ್ಲೇ.
ಆಯ್ತಾ?
ಪ್ರೊಜೆಕ್ಟರ್ ಲೈಟ್ ಇದು.
ಹಾ, ಸೊ
ಅದೇ ನಂದು.
ಅನಿಮಲ್ಸ್ ಥೀಮು, ಆಲ್ಫಾಬೆಟಿಕ್ಸು, ಟಾಯ್ಸು.
ಮತ್ತೆ ವೆಹಿಕಲ್ಸ್.
ಹ್ಞೂ
ಸೊ ಆಕ್ಚುಲಿ 25 ರುಪೀಸ್ಗೆ ಎಷ್ಟೆಷ್ಟು ಬರುತ್ತದು ಕ್ಯಾನ್ವಾಸ್ ತರೋದು.
ಹ್ಞೂ
ಅದಕ್ಕೆ ನಾವು ಜೆಮ್ಸ್ನ ಅಟ್ಯಾಚ್ ಮಾಡಬೇಕು.
ಹ್ಞೂ
ನಾವು ಅಲ್ಲಿ ತಗೊಳ್ಳೋಣ ಅಂದ್ರೆ ಅಂಗಡಿನೇ ಓಪನ್ ಇಲ್ಲ.
ಹ್ಞೂ
ಬ್ಲಿಂಕಿಟ್ ಅಲ್ಲಿ 300 ಎಷ್ಟು,
329 rupees, ಎಷ್ಟು 75 ಏನೋ
375 ರುಪೀಸ್ಗೆ ನಾನು ಒಂದು ಫುಲ್ ದೊಡ್ಡ
ಹಿಂಗೆ ಕಿಟ್ ತಗೊಂಡಿದ್ದಾಳೆ.
ದೊಡ್ಡ ಕಿಟ್ಟನ್ನೇ ತಗೊಂಡ್ಬಿಟ್ಟಿದ್ದೀನಿ.
ಅದು ತೋರ್ಸ ಅದು.
ಮತ್ತೆ ಇವಂದು ನನ್ನ ತಮ್ಮಂದು ಬಂದ್ಬಿಟ್ಟು ಪ್ರೊಜೆಕ್ಟರ್ದು ಫ್ಲ್ಯಾಶ್ ಲೈಟು. ಅಂದ್ರೆ ಇವಾಗ ಇವನು ಇಟ್ಕೊಂಡು ಅವ್ನು ನೋಡಿ, ಈ ಥರ ಹಿಂಗೆ ಇಟ್ಕೊಂಡು ಕತ್ಲೆಲ್ಲ ಒಂದ್ಸತಿ ತೋರಿಸ್ತೀನಿ. ಇದು ಪ್ರೊಜೆಕ್ಟರ್ಗೆ ಬರೋ ಶೀಟ್ ಸರದು ಒಳಗಡೆ ಇಲ್ಲಿ ಜಾಗ ಕೊಟ್ಟಿರ್ತಾರೆ, ಅದನ್ನ ಇಲ್ಲಿ ಹಾಕ್ಬಿಟ್ಟು ರಿಪ್ಲೇಸ್ ಮಾಡಿ ಆನ್ ಮಾಡಿಬಿಟ್ರೆ
ಹ್ಞೂ ಅಲ್ಲಿ ಲೈಟ್ ಆಫ್ ಮಾಡ್ಬಿಟ್ಟು ಅಲ್ಲಿ ಗೋಡೆ ಮೇಲೆ ಬಿಡು, ಥೀಮ್ ಹಿಂಗೆ ಕಾಣುತ್ತೆ.
ಓಕೆ, ತೋರಿಸ್ತೀನಿ. 2 minutes, just give us some time.
Okay okay, ತೋರಿಸಿ ಮೇಡಮ್, ತೋರಿಸಿ. ಎಲ್ಲ ಲೈಟ್ ಆಫ್ ಮಾಡ್ಬಿಟ್ಲು. ಏ ಸಾಕು ಬಾರೆ,
ಅಲ್ಲಿ ಈಚೆ ಅಂತ ಲೈಟ್ ಬರುತ್ತೆ, ಸುಮ್ಮನಿರು.
ಈಚೆಯಿಂದ ಲೈಟ್ ಬರುತ್ತಂತೆ.
ನಾವು ಕಾಂಚರಿಂಗ್ ಹೌಸಲ್ಲಿ ಇದೀವಿ.
ಕಾಂಚುರಿಂಗ್ ಅಲ್ಲಿ ನೋಡಿ ಥೀಮ್ಸ್ ಹೆಂಗ್ ಇಲ್ಲಿ ಇದು ಪ್ಲೈನ್ ಗೋಡೆ, ಇದ್ರ ಮೇಲೆ ಬಿಡು, ಈ ವಾಲ್ ಮೇಲೆ. ಇಲ್ಲಿ ಬುದ್ಧ ಇದೆಯಲ್ಲ, ಬುದ್ಧ ಇದೆಯಲ್ಲ ಅಲ್ಲಿ ಬಿಡ, ಕಾಣತ್ತೆ.
ಏಯ್, ನೀನ್ ಲೈಟ್ ಆಫ್ ಮಾಡು, ಗೊತ್ತಾಗಲ್ಲ ಅವ್ರಿಗೆ.
ಆ ಥರ ಅನಿಮಲ್ಸು ಮತ್ತು ಆಲ್ಫಾಬೆಟಿಕ್ಸ್ದು ಎಲ್ಲ ಇದೆ. ಅದು ಥೀಮ್ಸ್ ಥರ ಬರುತ್ತದು ವಾಲ್ ಮೇಲೆ ಬಿಟ್ರೆ.
ಇದು ಎಕ್ಸ್ಕವೇಟರು, ಮಾನ್ಸ್ಟರ್ ಟ್ರಕ್ಕು,
ಹಾಂ
ನನ್ಗೊಂದು.
ಇದು ರೇಸಿಂಗ್ ಕಾರು.
ಹ್ಞೂ
ಒಂದ್ ನಿಮಿಷ ಲೈಟ್ ಆಫ್ ಮಾಡಿ, ಚೆನ್ನಾಗಿರುತ್ತೆ.
ಹ್ಞೂ
ಇವ್ರಿಗೆ ಇದ್ರಲ್ಲಿ ಕ್ಲೀನಾಗಿ ಕಾಣುತ್ತೆ ಆಕ್ಚುಲಿ ಹೇಳ್ಬೇಕಂದ್ರೆ.
ಇದಕ್ಕೆ
ಆನ್ ಮಾಡು.
ಹಾಂ ಸರಿ, ಇವಾಗ ಇದು ಓಪನ್ ಮಾಡು.
ಹಾಂ, ನನ್ನ Gems.
ಬಾಕ್ಸಲ್ಲಿ ಏನಿದೆ ತೋರಿಸು. So first of all ಇದೇನು ತಿಕ್ ತರಿಸಿರೋದು ಅಂತ ಹೇಳು.
ಸೊ ಆ್ಯಕ್ಚುಲಿ ನಮ್ಮಪ್ಪ ಮನೇಲಿಲ್ಲ.
ಏನು ತಿಕ್ಕಿಲ್ಲ?
ನಮ್ಮಪ್ಪ ಆ್ಯಕ್ಚುಲಿ ತುಂಬ ಅಂದರೆ 1 ಮಂತಿಂದ ಫ್ರೆಂಡ್ಸ್ ಜೊತೆ ಮಾತಾಡಿ ಮಾತಾಡಿ ರೆಸಾರ್ಟ್ಗೆ ಹೋಗೋಣ ಹೋಗೋಣ ಅಂತ ಮಾತಾಡ್ತಿದ್ರು. ಇವತ್ತು ಆಫೀಸಿಂದ ಬೇಗ ಬಂದು ನಮಗೆ ಹೇಳ್ದಂಗೆ ಕೇಳ್ದಂಗೆ ಹೊಂಟಾಗವ್ರೆ. ನಮ್ಗೆ ಆ್ಯಕ್ಚುಲಿ ಪ್ಲ್ಯಾನ್ ಗೊತ್ತಿತ್ತು, ಅದಕ್ಕೇನೆ ಇವನು ಅಳ್ತಿದ್ದ ನಂಗೆ ಅಪ್ಪ ಬೇಕು ಅಂತ. ಅದಕ್ಕೆ ನಮ್ಮಪ್ಪ ಏನು ಬೇಕು ತಿಂಕಿಟ್ಟಲ್ಲಿ ತರಿಸ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ರು. ಸೊ ನಮ್ಮಮ್ಮ ಅಲ್ಲಿ ಕಾಫಿ ಕುಡಿತಾರೆ. ತೋರಿಸಿ ಮೇಡಮ್ ನಿಮ್ಮದೇ. ಹಾಂ, ನಾವಿಲ್ಲಿ ತಲೆ ತಿನ್ಕೊಂಡು ಪ್ಯಾಕೇಜ್ ಓಪನ್ ಮಾಡ್ತಾ ಇದ್ದೀವಿ. ಇದು ವೈರಲ್ ಅಲ್ಲಿ ನಡೀತಿದೆ.
ಓಪನ್ ಮಾಡು, ಏನೇನಿದೆ ನೋಡೋಣ.
ಇದು ನನ್ನ ಕಿಟ್ಟು, ಯಾರು ಮುಟ್ಟಂಗಿಲ್ಲ, ಮುಟ್ಟಿದ್ರೆ ಕೈ ಕತ್ತರಿಸ್ಬಿಡ್ತೀನಿ.
ಇಲ್ಲಂತೂ ಲೈಟ್ ಇತ್ತು ಪಟ್ಟೆ.
ಇದೆಷ್ಟು ದಿವಸ ಬರುತ್ತೆ ಇವೆಲ್ಲ ನೋಡೋಣ. ಹಾಗೆ ಸ್ನ್ಯಾಕ್ಸು, ಲೇಸು ಮತ್ತು ಐಸ್ ಕ್ರೀಮು, ಪಫು ಇದೆಲ್ಲ ತರಿಸಿದ್ದೀನಿ.
ಲೇಸ್
ಹುಡುಗರು ಕೇಳಿದ್ರು ಅಂತ.
ನಾನು ಅನ್ಕೊಂಡೆ
ಹುಡ್ಗರ್ ಕೇಳದ್ರ?
ಇನ್ನೇನಾ?
ಅವನ್ ಕೇಳಿದ್ದು, ನಾನು ಏನು ಕೇಳಿಲ್ಲ, ನಾನು ಬರೀ ಒಂದಕ್ಕೆ ಕೇಳಿದ್ದು.
ಓಹೋ ಹೋ, ಒಳ್ಳೇನಕ್ಕೆ ಅದೇನು ಮಾಡಿಬಿಟ್ಟಿದ್ದಾರೆ, ಲೇಸ್ ಎಲ್ಲ ಒಂದು ಪ್ಯಾಕೇಜಲ್ಲಿ ಒಬ್ರು ತಂದು ಕೊಟ್ಬಿಟ್ಟವ್ರೆ, ಈ ಟಾಯ್ಸ್ ಇನ್ನೊಬ್ರು ತೊಗೊಂಬಂದ್ಬಿಟ್ಟವ್ರೆ. ಅಯ್ಯೋ 700 ಕೊಟ್ಬಿಟ್ಟಿದ್ದೀನಿ, ತೊಗೊಂಡು ಬಂದೇ ಕೊಟ್ಟಿಲ್ಲ ಅಂತ ಫೋನ್ ಮಾಡಿಬಿಟ್ಟಿದ್ದೆ.
ಸೊ ಓಕೆ, ನಾನು ಫಸ್ಟು ನಾನು
ಇವಾಗ ಲೇಟ್ ಆಗ್ತಿದೆ ಇಲ್ಲಿ. ಅದೇ ತೆಗಿರ್ತಾರ ಲೂಸ್ ಮಾಡೋದು ಮತ್ತೆ ಹೇಳೋದು.
ಬ್ಯಾಕ್ಗ್ರೌಂಡಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಅದನ್ನ ತೋರಿಸ್ಬಿಡ್ತೀನಿ. ತುಂಬಾ
ಮಗನು ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಚೆನ್ನಾಗಿದೆ.
ಹ್ಞೂ ಓಪನ್ ಮಾಡು ನೋಡೋಣ ಏನೇನಿದೆ ಅಂತ.
ಮತ್ತೆ ಒಂದು ಲೇಟ್ ಹಾಕೋದಲ್ಲ, ಅದೇ ಪಟ ಪಟ ತೋರಿಸ್ತೀನಿ.
ಓ, ಇದು ಹಿಂಗೆ ಓಪನ್ ಮಾಡೋದು, ಹಿಂಗೆ ಉಲ್ಟಾ ಮಾಡಿಬಿಟ್ಟು ಹಿಂಗೆ ಹಿಂಗೆ ತೆಗಿಯೋದು.
ಹಾಂ, ಬಾಕ್ಸ್ ಥರನಾ?
ಹಾ, ಎಸ್. ಹಾ, ಇಲ್ಲಿ ನೋಡಿ, ಇಲ್ಲಿ
ಆಮೇಲೆ ಲೇಟ್ ಹಾಕೋಲ್ಲ, ಅದು
ಹ್ಞೂ
ಓಪನ್ ಆಯ್ತೈತೆ.
ಹಂಗೆ ಕಾಣಿಸುತ್ತೆ. ಇಲ್ಲಿ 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 ಅಮ್ಮ, ಇಲ್ಲಿ ಇಲ್ಲಿ ಅದು ಹಂಗೆ ಕಾಣಿಸುತ್ತೆ
ಹ್ಞೂ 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 ಹೆಂಗೆ ಕಾಣಿಸುತ್ತಮ್ಮ?
ಹಿಂಗೆ ಇಲ್ಲಿ ಇಲ್ಲಿ.
ಅದು ಹಂಗೆ ಲೈಟು ಅವನಿಗೆ.
ಆಮೇಲೆ ಅದು ಹಿಂಗೆ ತಿರುಗಿಸುತ್ತೆ ಇಲ್ಲಿ.
ಹೌದಮ್ಮ,
ಹಾ, ಓಪನ್ ಆಯ್ತು ಬಾಕ್ಸು. ಅದೇ ನಾನು ಹೇಳ್ದಂಗೆನೆ ಓಪನ್ ಆಯ್ತೈತೆ,
ಹೌದಾ?
ಇವಾಗ ಬಾಕ್ಸೇ ಓಪನ್ ಮಾಡೋಕ್ಕೆ ಬರ್ತಾ ಇಲ್ಲ.
ಬರ್ತೈತೆ ಫ್ರೆಂಡ್ಸ್. ಓ
ನನಗೊಂದು
ಏನೇನೋ ಕೊಟ್ಟವ್ರೆ.
ವಾವ್, ಇವ್ರಿಗೆ ಗೊತ್ತಿಲ್ಲ ಅಷ್ಟೇ.
ಓ
ಓ,
ಸೊ ಒಂದು ನಿಮಿಷ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ.
ಮೀನಂದು ಕಾಫಿ ಇರತ್ತೆ.
ಇದನ್ನ ನಾನು ನಿಮಗೆ ಆಮೇಲೆ ಹೇಳ್ತೀನಿ, ಹೇಳ್ಕೊಡ್ತೀನಿ, ಓಕೆನಾ? ಇದು ಬಂದ್ಬಿಟ್ಟು ಮೇನ್ ಇದಿಲ್ಲದೆ ಮಾಡೋಕ್ಕಾಗಲ್ಲ. ಇದು ಸ್ಟ್ಯಾಪಿಂಗ್ದು ಪೆನ್ನು, ಅದಕ್ಕೆ ಗಮ್ಮು ಮತ್ತು ಇಲ್ಲಿ ಬೀಡ್ಸ್ ಹಾಕೊಂಡು ಸ್ಟ್ರೈಟಾಗಿ ಕಲರ್ ವೈಸ್ ಬರೋದಕ್ಕೆ.
ಏನೇನೋ ತರ್ಸೋಳು, ಏನು ಮಾಡ್ತಾಳೋ ಗೊತ್ತಿಲ್ಲ. ಏನೇನೋ ತರ್ಸು.
ಆಯ್ ವೆಯ್ಟ್ ಮಾಡ್ರ.
ಇಲ್ಲಿ ನೋಡಿ, ಇಲ್ಲಿ ಹಸ್ಕಿದು ಡಾಗ್ ಇದೆ, ಇಲ್ಲಿ ಜಿರಾಫೆ ಇದೆ, ಕ್ಯಾಟ್ ಇದೆ, ಪ್ಯಾರೆಟ್ ಇದೆ.
ಫಸ್ಟ್ ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪ್ಯಾಲೆಟ್ ಕೊಟ್ಟಿದ್ದಾರೆ. ಒಂದೊಂದು ಇದಕ್ಕೂ ಯಾವ್ಯಾವ ಕಲರ್ ಹೆಂಗ್ ಬರಬೇಕು. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಸಿಂಬಲ್ಸ್ ಇದೆಯಲ್ವಾ, ಈ ಸಿಂಬಲ್ಸ್ನಲ್ಲಿ ಇವಾಗ ನೋಡಿ ಎಕ್ಸ್ ಇದೆ.
ಹ್ಞೂ ಹ್ಞೂ
ಎಕ್ಸು ಬಂದ್ಬಿಟ್ಟು ಇದು ಲೈಟೆಸ್ಟ್ ಕಲರ್ಸು 41 ನಂಬರ್ಸ್ ಎಲ್ಲ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನಾನು ಓದ್ಕೊಂಡು ಅದನ್ನ ಈ ಥರ ಸ್ಟ್ಯಾಬಿಂಗ್ ಡೈಮಂಡ್ ತಗೊಂಡು ನಾನು ಇದರಲ್ಲಿ ಸ್ಟ್ಯಾಬ್ ಮಾಡಬೇಕು.
ಹ್ಞೂ ಹ್ಞೂ
ಅಮ್ಮ, ಅವ್ರ ಬುಕ್, ಅಮ್ಮ, ಅವ್ರ
ಅರ್ಥ ಆಯ್ತಾ?
ಹ್ಞೂ
ದಮ್ಮಡ ಜಿಮ್ಮಿಗೆ ಅಂತ ಬಿಡ್ತಾಳೆ.
ಇದರಲ್ಲಿ ಆ್ಯಕ್ಚುಲಿ ಸರ್ಪ್ರೈಸ್ ಇರುತ್ತೆ ಅನ್ಕೊಳ್ತೀನಿ ನಾನು.
ಓಕೆನಾ ಅಮ್ಮ? ಅವ್ರ ಬುಕ್ನ ದಮಡ ಜಿಮ್ಮಿಡಿ ಅಂತ ಬರ್ತಾಳೆ, ಒಂದು ಬರೀತಾರೆ ದಮಡ ಜಿಮ್ಮಿಡಿ ಅಂತ.
ಆ್ಯಕ್ಚುಲಿ ನಾನು ಕೆಲವೊಂದು ವಿಡಿಯೋಲ್ಲಿ ನೋಡಿರೋ ಥರ ಇಲ್ಲಿ ಒಂದು ಸರ್ಪ್ರೈಸ್ ಗಿಫ್ಟ್ ಇರುತ್ತೆ, ಆಯಿತಾ?
ಹ್ಞೂ ಓಪನ್ ಮಾಡು.
ಓ, ಈ ಒಂದು ನಿಮಿಷ ಇರು, ಫಸ್ಟ್ ಇದನ್ನೆಲ್ಲ ತೋರ್ಸೋಣ, ಆಯಿತಾ?
ಹ್ಞೂ
ಇದರಲ್ಲಿ ಪಾರ್ಟ್ ಬಿದು, ಪಾರ್ಟ್ ಸಿ
ಹ್ಞೂ ಹ್ಞೂ ಇದಕ್ಕೆ ಹಿಂದೆಗಡೆ ಬೀಡ್ಸ್ ಕೊಟ್ಟಿರ್ತಾರೆ,
ಒಂದು ಏರ್ಪ್ಲೇನು, ಒಂದು ಏರ್ಪ್ಲೇನ್, ಒಂದು ಫ್ಲೈಟು
ಎಲ್ಲದಕ್ಕೂ ಹಿಂದೆಗಡೆ ಬೀಡ್ಸ್ ಕೊಟ್ಟಿರ್ತಾರೆ, ಪ್ರೊವೈಡ್ ಮಾಡಿರ್ತಾರೆ.
ಅದು ಅದಕ್ಕೆ ಸ್ಟಿಕ್ ಮಾಡ್ತಾ ಹೋಗೋದು ಪಿಕ್ಚರ್ಗೆ.
ಪಿಕ್ಚರು ಕಷ್ಟು ಬನ್ನಿ.
ಇಲ್ಲಿ ನೋಡಿ, ಆಮೇಲೆ ಇಲ್ಲೆಲ್ಲ ಕಿತ್ಬಿಟ್ಟು ಹಿಂಗೆಲ್ಲ ಅಂಟಿಸ್ಕೋಬಹುದು. ನಮ್ಮ ಅಮ್ಮನ ಫೋನ್ ಕೇಸ್ ಒಂಥರ ಇದೆ, ಅದ್ರ ಮೇಲೆ ಕಲರ್ ಕಲರ್ ಆಗಿರುತ್ತೆ, ಅದ್ರ ಮೇಲೆ ಅಂಟಿಸ್ಕೊಬೋದು.
ಇವಾಗ ಇದಿದೆ ಎಂಟು ಸಮಯ. ಅದು ಇವಾಗ ನೋಡಿ, ಇವಾಗ
ಹ್ಞೂ ಇನ್ನೇನಿದೆ ಓಪನ್ ಮಾಡು.
I hope there is something.
ನಮ್ಮೊಂದು
Wow,
ವಾ, ಓ my goodness, ಇದಿಷ್ಟಕ್ಕೇನೆ 300 ರೂಪಾಯಿ
I worth it friends, I feel worth it.
ವರ್ತಿಟ್ಟಾ? ಹಾಂ ಹಾಂ ಹಾಂ.
ಆ ಡೈಮಂಡ್ಸ್ ಎಲ್ಲಿಂದ ಬರುತ್ತೆ ಗೊತ್ತಾ ನಿಮಗೆ?
ಎಲ್ಲಿಂದ ಬರುತ್ತೆ?
ನಮ್ಮ ಇಂಡಿಯಾದಲ್ಲಿ ಸಿಗಲ್ಲ ಇದು,
ಹೌದಾ? ಹ್ಞೂ
ಬೇರೆ ದೇಶದಿಂದ ಇಂಪೋರ್ಟ್ ಮಾಡ್ಕೊಳ್ಳೋದು.
ಸಿಕ್ಕುತ್ತದೆ
ನಾ ಇದಕ್ಕೆ ಏನೂ ತರ್ಸಲ್ಲ, ಹೊಟ್ಟೆ ಎಲ್ಲ ಉರಿತದೆ ನನಗೆ.
ತೋರಿಸಿದ್ದೀನಿ.
ಇವ್ರಿಗೆ ಹೊಟ್ಟೆ ಉರಿಯತ್ತೆ, ನಮಗೆ ಹೊಟ್ಟೆ ಉರಿಯಲ್ಲ.
ಹ್ಞೂ
ಸೊ ಆಕ್ಚುಲಿ ಇಲ್ಲಿ ಸೈಡ್ನಲ್ಲಿ ನಿಮ್ಗೆ ಕ್ಲಿಪ್ಪಿಂಗ್ ಬರ್ತಿದೆ.
ಅಮ್ಮ, ನನಗೆ ನನಗೂ ಕೂಡ ನಾನು ಬರ್ತೈತೆ ಚಿಕ್ಕನೆ
ಹ್ಞೂ
ಸೊ ನೋಡಿ, ಇಲ್ಲಿ ನೋಡಿ, HP ಅಂದ್ಬಿಟ್ಟು ಇಲ್ಲಿ 701 ಅಂತ ಕೊಟ್ಟಿದ್ದಾರೆ.
ನನಗೆ
ಇವಾಗ ಅದೆಲ್ಲ ಬಿಡು, ನೀನು ಟಾಯ್ ಕೇಳಿದ್ಯಾ, ಟಾಯ್ ತರಿಸ್ಕೊಟ್ಟಿದ್ದೀನಿ ಅಷ್ಟೇ, ಮುಗೀತು. ತಲೆ ತಿನ್ನಂಗಿಲ್ಲ ನನಗೆ,
ಆಯ್ತು, ಅವ್ರ ತಲೆ ತಿಂತೀನಿ ಸುಮ್ಮನೆ.
ಗೊತ್ತಾಯ್ತಾ?
ಓಹ್, ಹಾಯ್ ಗೈಸ್, ಮತ್ತೆ ಬಂದ್ಬಿಟ್ರಾ? ಓಕೆ, ನಾನು ಹಸ್ಕಿನ ನಾನು ಸ್ಟೋನ್ ವರ್ಕಿಂದ ಮಾಡಿದ್ದೀನಿ ಈ ಪೆನ್ನಲ್ಲಿ. ಕೆಲವೊಂದು ರಿಮೈನಿಂಗ್ಸ್ ಇದೆ ನೋಡಿ, ನಾನು ಮಾಡ್ತಿದ್ದೆ. ಸೊ ಹಿಂಗೆ ಅಂಟಿಸ್ತಿದ್ದೆ. ಆ್ಯಕ್ಚುಲಿ ಇಲ್ಲಿ ಹೇಳ್ಬೇಕಂದ್ರೆ ಈ ಒಂದು ಪೇಪರ್ ಇರುತ್ತಲ್ಲ, ನೀವು ಹಾಕೋಕ್ಕೂ ಮುಂಚೆ ಈ ಥರ ಇರುತ್ತೆ.
ಹ್ಞೂ
ಸೊ ಇಲ್ಲಿ ತೋರಿಸಿ, ಇದು ಬಂದ್ಬಿಟ್ಟು ಇಲ್ಲಿ ಮಾರ್ಕಿಂಗ್ ಲಿಸ್ಟು ಅಂದರೆ ಇದು ಯಾವ್ಯಾವ ಸ್ಟೋನ್ಗೆ ಎಷ್ಟೆಷ್ಟು ಪೀಸ್ ಬರುತ್ತೆ ಒಂದು ಶೀಟ್ ಪೇಜ್ ನಂಬರ್ನಲ್ಲಿ ಅಂತ ಕೊಟ್ಟಿರ್ತಾರೆ ನೋಡಿ. ಇದಿದೆಯಲ್ವಾ, ಇದರಲ್ಲಿ ಕೊಟ್ಟಿದ್ದಾರೆ ನೋಡಿ. ಪ್ಯಾರೆಟ್ಗೆ 8, ಇಲ್ಲೆಲ್ಲ ರೆಡ್ ಇರೋ ಕಡೆ ಎಲ್ಲ 8 ಕೊಟ್ಟಿದ್ದಾರೆ, ಇಲ್ಲೆಲ್ಲ 3 ಅಂತ ಕೊಟ್ಟಿದ್ದಾರೆ. ಡಾರ್ಕರ್ ಕಲರ್ಸ್ಗೆಲ್ಲ ಆಲ್ಫಾಬೆಟ್ ಕೊಟ್ಟಿರ್ತಾರೆ, ಆ ಥರ ಹಿಂಗೆ ಕೊಟ್ಟಿರ್ತಾರೆ. ಆಮೇಲೆ ಇದು ಫುಲ್ಲು ಡಾರ್ಕ್ ಇರೋದ್ರಿಂದ ಇದರಲ್ಲಿ ಎಕ್ಸ್ ಕೊಟ್ಟಿದ್ದಾರೆ.
ಮುಂದೆ
ಪ್ಲೇ ಕೊಡು. ಸೊ ಇದು ಕೊಟ್ಟಿರೋ ಇದ್ರ ಮೇಲೆ ಈ ಥರ ಸ್ಟೋನ್ಸ್ ಅಂಟಿಸ್ಕೊಂಡು ಹೋಗಬೇಕು ಅಂತ ಇರುತ್ತೆ ಇಲ್ಲಿ. ಆವಾಗ ನೀವು ಹಿಂದೆಗಡೆ ಕೊಟ್ಟಿರ್ತಾರಲ್ಲ ನೋಡಿ, ಇಲ್ಲಿ ತಗೊಂಬ ಇಲ್ಲಿ. ಇವಾಗ ಇದು ಜಿರಾಫೆಗೆ ನೋಡಿ, ಇಲ್ಲಿ ಪೇಜ್ ನಂಬರ್ ಎ ಅಂತ ಇದೆ. ಈ ಎ ಅಂತ ಇರೋದ್ರಲ್ಲಿ ನೀವು ಬೇರೆ ಕಡೆ ಲೂಸ್ ಆದರೆ ಇದು ಎ ಪೇಜ್ ನಂಬರ್ ತೋರಿಸಿರ್ತಾರೆ. ಸೊ ಇದಕ್ಕೆ 4 ಅಂತ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. 4A 746 44 beads ಇರುತ್ತೆ ಅಂತ ನಂಬರ್ ಇದು. ಅದನ್ನು ನೀವು ಹಿಂಗೆ ತಗೊಂಡು ಹಸ್ಕಿನಲ್ಲಿ ತೋರಿಸ್ತೀನಿ ರೀ. ಸೊ ನನಗೆ ಇಲ್ಲಿ ಬಂದ್ಬಿಟ್ಟು ನಂಬರ್ 2 ಅಂತ ಕೊಟ್ಟಿದ್ರು. ಸೊ ನಾನೇನು ಮಾಡ್ತೀನಿ, ನಾನು ಬ್ಲ್ಯಾಕು ಆಯಿತಾ, ಬ್ಲ್ಯಾಕ್ ತಗೊಂಡು ಇಲ್ಲ ಸ್ಟೋನ್ ವರ್ಕಲ್ಲಿ ಅಂಟಿಸ್ತೀನಿ. ಇಲ್ಲಿ ಮತ್ತೆ ಈ ಪೆನ್ಗೆ ನಾವು ಗ್ಲೂ ಹಾಕ್ಕೊಬೇಕು. ಅಂದರೆ ಇದ್ರ ಮೇಲೆ ಗ್ಲೂ ಇರುತ್ತೆ. ಈ ಶೀಟು ಇಲ್ಲಿ ತೋರಿಸು, ಈ ಶೀಟ್ ಇರುತ್ತಲ್ವ, ಇಲ್ಲೊಂದು ಸ್ವಲ್ಪ ಶೈನಿಂಗ್ ಕಾಣಿಸ್ತಿರುತ್ತೆ, ಅದು ಬಂದ್ಬಿಟ್ಟು ಅಲ್ಲಿ ಗ್ಲೂ ಇರುತ್ತೆ ನಿಮಗೆ. ಟ್ಯಾಟು ಥರ ಗ್ಲೂ ಇರುತ್ತೆ, ಅಂದರೆ ಇನ್ನೂ ಸ್ವಲ್ಪ ದಪ್ಪನೇ ಇರುತ್ತೆ, ತೆಳು ಇರುತ್ತೆ. ನೋಡಿ ಇಲ್ಲಿ ತೋರಿಸು, ಇಲ್ಲಿ ಒಂದು ಹೋಲ್ ಕಾಣಿಸ್ತೈತಲ್ವಾ, ಆ ಹೋಲ್ನಲ್ಲಿ ಆ್ಯಕ್ಚುಲಿ ನಾನು ಈ ಪೆನ್ದು ಇದು ಇರುತ್ತೆ ನೋಡಿ ನಿಬ್ಬು, ಅದನ್ನ ತಗೊಂಡು ಹಿಂಗೆ ಸ್ಟ್ಯಾಬ್ ಮಾಡಿದ್ದೀನಿ. ಇದು ಮೇಲಿರೋ ಲೇಯರ್ನ ತೆಗೆದುಬಿಟ್ಟು ನೀವು ತಿನ್ನ ಪೇಪರ್ ಇರುತ್ತೆ ನೋಡಿ ಈ ಥರ ತೆಗೆದುಬಿಟ್ಟು ನೀವು ಇದು ಮಾಡಿದ್ರೆ ಇದರೊಳಗೂ ಗಮ್ ಇರುತ್ತೆ, ಇದರಲ್ಲೂ ಗಮ್ ಇರುತ್ತೆ. ಇದು ಬಂದ್ಬಿಟ್ಟು ಗ್ರಿಪ್ ಇಟ್ಕೊಳ್ಳೋಕ್ಕೆ ಇದು, ಅರ್ಥ ಆಯ್ತಾ? ಆಮೇಲೆ ಇಲ್ಲಿ ಬಂದ್ಬಿಟ್ಟು ಇದು ಕ್ಲೀನಾಗಿ ಕುಂತ್ಕೊಳ್ಳುತ್ತೆ, ಫುಲ್ ಪರ್ಮನೆಂಟ್ ಗ್ಲೂ ಥರ ಇದು. ಆವಾಗ ನೀವು ಇದನ್ನೆಲ್ಲ ರೆಡಿ ಮಾಡಿಬಿಟ್ಟು ನೋಡಿ, ಇದು ಒಂದು ನಿಮಿಷ ಸ್ಟಾಪ್ ಮಾಡು ಆಯಿತಾ. ನೀವೆಲ್ಲನೂ ರೆಡಿ ಮಾಡಾದ್ಮೇಲೆ ಅದಕ್ಕೂ ಮುಂಚೆ ನೀವು ಈ ಶೀಟ್ ತಗೊಳ್ತೀರ ನೋಡಿ. ಈ ಶೀಟ್ ತಗೊಬೇಕಾದ್ರೆ ಇದನ್ನ ಓಪನ್ ಮಾಡಿಬಿಟ್ಟು ಇದು ಫುಲ್ ಟ್ಯಾಟೂ ಲೇಯರ್ನ ಅರ್ದ್ಬಿಟ್ಟು ಮಾಡಬೇಡಿ ಪ್ಲೀಸ್, ನಿಮ್ಮದು ಸ್ಟೋನ್ ಡೈಮಂಡ್ ವರ್ಕ್ದು ಹಾಳಾಗುತ್ತೆ. ಸ್ಟಾರ್ಟಿಂಗ್ಗೆ ಒಂದು ರಿವ್ಯೂದು ಇದನ್ನು ಓದ್ಬಿಟ್ಟು ಮಾಡಿ. ನೀವು ಒಂದು ಕಡೆ ಕಟ್ ಮಾಡ್ಕೊಂಡ್ಬಿಟ್ಟು ಹಿಂಗೆ ಎತ್ಕೊಂಡ್ಬಿಟ್ಟು ಆಮೇಲೆ ಓಪನ್ ಮಾಡಿಬಿಟ್ಟು ಮಾಡಿ. ಆಮೇಲೆ ಬೀಡ್ಸ್ಗೂ ಅಷ್ಟೇ, ಬೀಡ್ಸ್ಗೂ ಒನ್ ಡೈಮಂಡ್ ಬರೋದಕ್ಕೆ ಎಷ್ಟು ಜಾಗ ಬೇಕೋ ಅಷ್ಟನ್ನು ಮಾತ್ರ ಕಟ್ ಮಾಡ್ಕೊಳ್ಳಿ. ದೊಡ್ಡದಾಗಿ ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ, ಫುಲ್ಲು ಚೆಲ್ಲೋದ್ರೆ ತುಂಬಾ ಗಲೀಜಾಗುತ್ತೆ. ಯಾಕೆಂದ್ರೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗಿದೆ ನನಗದು. ಆಮೇಲೆ ಇಲ್ಲಿ ನೋಡಿ, ಇಷ್ಟಿಷ್ಟು ಉದ್ದ ಕಲರ್ಸು ಮಾಡೋದಕ್ಕೆ ಪೇಷನ್ಸ್ ಬೇಕು. ಸೊ ಲಾಸ್ಟಲ್ಲೆಲ್ಲ ಮಾಡಾದ್ಮೇಲೆ ಹಿಂಗೆ ಇಟ್ಕೊಳಕ್ಕಾಗತ್ತಾ? ಆಗಲ್ಲ. ಸೊ ಅವರು ಏನು ಮಾಡಿದ್ದಾರೆ, ನಿಮಗೆ ಸ್ಟಿಕ್ಕರ್ಸ್ ಇರುತ್ತಲ್ವಾ, ಒಂದು ನಿಮಿಷ ನೀವು ಟಚ್ ಮಾಡ್ಬೋದು. ಆದರೆ ಇದಕ್ಕೆ ಈ ರೋಲಿಂಗ್ ಥರಲ್ಲಿ ಇರುತ್ತಲ್ವಾ, ಹಿಂಗೆ ಹಿಂಗೆ ಮಾಡಬೇಕು. ಯಾಕೆಂದರೆ ಅದು ಕ್ಲೀನಾಗಿ ಕುತ್ಕೊಳ್ಬೇಕು. ಅದು ಕುಂತಿಲ್ಲ ಅಂದರೆ ಸ್ಟೋನ್ಸ್ ಎಲ್ಲ ಉದ್ರೋಗೋ ಚಾನ್ಸಸ್ ಇರುತ್ತೆ.
ಇವಾಗ ನಾನು ಸ್ಟಿಕ್ಕರಿಂಗ್ ಥರ ತೆಗಿತೀನಿ. ಹಿಂಗೆ ತೆಗೆದುಬಿಟ್ಟು ನೀವು, ಒಂದು ನಿಮಿಷ, ಹಾಂ, ಈ ಥರ ಹಿಂಗೆ ತೆಗೆದುಬಿಟ್ಟು ನೀವು ಎಲ್ಲಿ ಬೇಕಲ್ಲಿ ಅಂಟಿಸ್ಕೊಬೋದು. ಇಲ್ಲಿ ಕಾಣಿಸ್ತಿದೆ, ಅದರ ಪ್ರಿಂಟ್ ಇರುತ್ತೆ. ಫ್ರಿಜ್ ಮೇಲೆ, ವಾಟರ್ ಬಾಟ್ಲ್ ಮೇಲೆ ಅಂಟಿಸ್ಕೊಬೋದು. ಸೊ ಹಿಂಗಿರುತ್ತೆ. ಟಚ್ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ.
ಅಮ್ಮ ನೋಡಿ.
ಜಾಸ್ತಿ ಹಾರ್ಟಾಗಿ ಟಚ್ ಮಾಡೋಕೆ ಹೋಗಬೇಡಿ. ಸೊ ಇಷ್ಟೇ Diamond painting. ಸೊ ನೀವು ಇದನ್ನು ಮಾಡ್ಬೇಕಂದ್ರೆ ಫುಲ್ಲು ಫ್ರೀಯಾಗಿ, ಆಮೇಲೆ ಯಾರು ಕಿರ್ಚಾಡ್ದಂಗೆ ಇಲ್ದಂಗೆ ಕೂತ್ಕೊಂಡು ಮಾಡಬೇಕು. ಇಲ್ಲಾಂದ್ರೆ ಗಮನ ಆ ಕಡೆ ಈ ಕಡೆ ಹೋಯ್ತು ಅಂದ್ರೂ, ಈ ಪ್ಲೇಟ್ ಮೇಲೆ ಇಟ್ಕೊಂಡಿರ್ತೀರ ನೋಡಿ ಡೈಮಂಡು, ಎಲ್ಲ ಹೋಗಿ ಇದ್ರ ಮೇಲೆ ಬಿತ್ತು ಅಂದರೆ ಅಷ್ಟೇ, ಹೋಯ್ತು ಎಲ್ಲ ಒಂದೇ ಸತಿ ಚಟ್ಪಟ್ ಡುಡುಮ್.